ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಂತಾರಾಜ್ಯ ಮನೆಗಳ್ಳರ ಬಂಧನ. ಎಸ್ ವೀಕ್ಷಕರೇ, ಇತ್ತೀಚೆಗೆ ಬೈಲಹೊಂಗಲ ನಗರದಲ್ಲಿ ಮತ್ತು ನೇಸರ್ಗಿಯಲ್ಲಿ ಜರುಗಿದ ಸರಣಿ ಮನೆ ಕಳ್ಳತನ ಪ್ರಕರಣಗಳ ಆರೋಪಿ ಮತ್ತು ಕಳುವು ಮಾಲು ಪತ್ತೆ ಕುರಿತು ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬೆಳಗಾವಿ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಎಂ ವೇಣುಗೋಪಾಲ ಹಾಗೂ ಆರ್ ಬಿ ಬಸರ್ಗಿ ಮತ್ತು ರವಿ ಡಿ ನಾಯಕ್ ಡಿಎಸ್ಪಿ ಬೈಲಹೊಂಗಲ್ರವರ ಮಾರ್ಗದರ್ಶನದಲ್ಲಿ ಪಿವಿ ಸಾಲಿಮಠ ಪಿಐ ಬೈಲಹೊಂಗಲ್ರವರ ನೇತೃತ್ವದಲ್ಲಿ ತಂಡವನ್ನ ರಚಿಸಲಾಗಿತ್ತು. ಈ ತಂಡವು ವೈಜ್ಞಾನಿಕ ತನಿಖಾ ಸಾಧನಗಳನ್ನು ಬಳಸಿಕೊಂಡು ಮಹಾರಾಷ್ಟ್ರ ರಾಜ್ಯದಲ್ಲಿ ಇಬ್ಬರು ಕಳ್ಳರನ್ನ ದಸ್ತಗೀರ್ ಮಾಡಿದ್ದಾರೆ. ದೀಪಕ್ ಸುರೇಶ್ ಪವಾರ್, ರಾಹುಲ್ ಗಂಗಾಧರ್ ಜಾಧವ್ ಇಬ್ಬರು ಕರತ ಮಂಗ್ರೋಲ ಜೋಡಪಟ್ಟಿ, ಪೋಸ್ಟ್ ಕುಂಬಾಹಾರ, ಪಿಂಪಲ್ಗಾಂವ್, ತಾಲೂಕಾ ಘನ್ಸಾಂಗಿ, ಜಿಲ್ಲಾ ಜಾಲ್ನಾ, ಮಹಾರಾಷ್ಟ್ರ ರಾಜ್ಯದ ಈ ಇಬ್ಬರು ಆರೋಪಿತರು. ಈ ಆರೋಪಿತರನ್ನ ಕೂಲಂಕುಷವಾಗಿ ತನಿಖೆಗೆ ಒಳಪಡಿಸಿ ಈ ಪ್ರಕರಣದಲ್ಲಿ ದಸ್ತಗೀರ ಮಾಡಿ ಅವರಿಂದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ, ನೇಸರ್ಗಿ, ಹುಕ್ಕೇರಿ ಮತ್ತು ಸಂಕೇಶ್ವರ ಠಾಣಾ ವ್ಯಾಪ್ತಿಯಲ್ಲಿ ಹತ್ತು ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಮಾಡಿ ಅವರಿಂದ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡು ಆರೋಪಿತರಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಇನ್ನು ಒಬ್ಬ ಸಹ ಆರೋಪಿತ ಪರಾರಿಯಾಗಿದ್ದು ಪತ್ತೆ ಕಾರ್ಯ ಮುಂದುವರೆದಿದೆ. ಈ ಒಂದು ಪ್ರಕರಣದ ಪತ್ತೆ ಬಗ್ಗೆ ಶ್ರೀ ಪಿ ವಿ ಸಾಲಿಮಠ ಪಿಐ ಬೈಲಹೊಂಗಲ್ರವರ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ್ ಬಿರಾದಾರ್ ಪಿಎಸ್ಐ ನೇಸರ್ಗಿ ಮತ್ತು ಗುರುರಾಜ್ ಕಲ್ಬುರ್ಗಿ ಪಿಎಸ್ಐ ಬೈಲಹೊಂಗಲ್ ಪಿಎಸ್ ಹಾಗೂ ಸಿಬ್ಬಂದಿ ಜನರಾದ ಸಿಎಚ್ಸಿ ವಿಠಲ್ ಎಂ ದೊಡ್ಡಹೊನ್ನಪ್ಪನವರ್, ಸಿಎಚ್ಸಿ ಶಂಕರ್ you Menasinakayi, C H C V S Yaragattimath, C P C U H Pujer, C P C Chetan Budni, C P C J R Malagli, C P C A K Dombar, C P C Muttu Murugod, C P C S M Angadi ಹಾಗೂ ಬೆಳಗಾವಿ ಟೆಕ್ನಿಕಲ್ ವಿಭಾಗದ ಸಿಪಿಸಿ ವಿನೋದ್ ಟಕ್ಕನ್ನವರ ಮತ್ತು ಸಿಪಿಸಿ ಸಚಿನ್ ಪಾಟೀಲ್ ಇವರೆಲ್ಲರೂ ಆರೋಪಿತನ ಪತ್ತೆ ಕಾರ್ಯಾಚರಣೆಯಲ್ಲಿ ಶ್ರಮಿಸಿದ್ದಾರೆ.